ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದಂಥ ಕೃಷ್ಣೇಗೌಡ ಅವರ, ನಗರದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ವಿ ವೆಂಕಟೇಶ್ ಅವರ ಸಾರಥ್ಯದಲ್ಲಿ ಇವತ್ತು Kaveri Nagar, Kanakapura main road, Kempegowda statue, Vishnuvardhan statue, Seva hospital ಮುಂಭಾಗ, ಕಾವೇರಿ ನಗರ ನ್ಯೂ ಕಾಲೋನಿ ಶಂಕರ್ ನಾಗ್ ಅವರ ಜನ್ಮದಿನ ಇವತ್ತು. ಅವರ ಒಂದು ಪ್ರಯುಕ್ತ ಇವತ್ತು 5 ಕಡೆ ಧ್ವಜಾರೋಹಣ ಮಾಡೋ ಮುಖೇನ 70ನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಮಾಡೋ ಮುಖೇನ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ವಿ. ಸಂಸ್ಥಾಪಕರಾದ ರಾಜ ಕೃಷ್ಣೇಗೌಡರು ಮತ್ತೆ ಶಿವಕುಮಾರ್ ನಾಯ್ಕ ಅವರು, ಈ ಭಾಗದ ನನ್ನ ಆತ್ಮೀಯ ಸ್ನೇಹಿತರಾದ ಲಕ್ಷ್ಮೀಕಾಂತ್ ಅವರು, ವೆಂಕಟೇಶ್ ಅವರು, ಮೂಗೂರ್ ಅವರು, ನಾಗ ಅವರು, ಮಂಜ ಅವರು, ಗುರು ವಿಶ್ವನಾಥ್ ಅವರು, ಇವೆಲ್ಲ ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ವೆಂಕಟ್ ನಾಯ್ಕು, ನಮ್ಮ ಬಾರ್ ಮಾಲೀಕರಾದಂಥ ಮಂಜು ಅವರು, RJ Parameshwar Gupta ಅವರು, ಎಲ್ಲ ಸೇರಿರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಇವತ್ತು ವಿಶೇಷ ಕಾರ್ಯಕ್ರಮ. ಶಂಕರ್ ನಾಗ್ ಅವರು ನಮ್ಮನ್ನ ಅಗಲಿದ್ರು ಸಹಿತ ಅವರ ನೆನಪು ಶಾಶ್ವತಗೊಳಿಸು. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಮೆಟ್ರೋ ತರಬೇಕು ಅಂತ ಹೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆ ಅವರಿಗೆ ಶಂಕರ್ನಾಗ್, ಅನಂತ್ನಾಗ್ ಇಬ್ಬರು ಒಟ್ಟಿಗೆ ಹೋಗಿ ಮನವಿ ಮಾಡಿದಂತ ನಿದರ್ಶನ ಇವತ್ತು. ಅದನ್ನ ನೆನಸು ಮಾಡಿದಂತ ಕನಸುಗಾರರು ಯಾರಾದ್ರೂ ಇದ್ದಾರೆ ಅಂದ್ರೆ, ಇದ್ದಿದ್ರು ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕೇಂದ್ರ ಪ್ರಧಾನಮಂತ್ರಿಗಳವರ ನೇತೃತ್ವದಲ್ಲಿ ಅಂದಿನ ನಗರಾಭಿವೃದ್ಧಿ ಸಚಿವರು ನಮ್ಮ ಮಧ್ಯದಲ್ಲಿಲ್ಲ, ದಿವಂಗತ ಅನಂತ್ ಕುಮಾರ್ ಅವರು ಇದಕ್ಕೆ ಒತ್ತು ಕೊಟ್ಟಂತ, ಮೆಟ್ರೋ ತರೋದಕ್ಕೆ ಸಹಕಾರ ಕೊಟ್ಟಂತ ಮಹನೀಯರು. ಅವರ ನೆನಪು ಮಾಡೋ ಮುಖೇನ ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕನ್ನಡಿಗರ ಪರವಾಗಿ ಒಬ್ಬ ಶಂಕರ್ ನಾಗ್ ಅವರ ದೂರದೃಷ್ಟಿ ಏನಿತ್ತು ಅಂತ ಹೇಳಿದ್ರೆ, ಕನ್ನಡದ ಡಬ್ಬಿಂಗ್ ಚೆನ್ನೈಗೆ ಹೋಗ್ಬೇಕಾಗಿತ್ತು ಇಡೀ ನಮ್ಮ ಕನ್ನಡ ಇಂಡಸ್ಟ್ರಿ. ಇವತ್ತು ಹೆಸರುಘಟ್ಟದಲ್ಲಿ 50 ಎಕರೆಯಲ್ಲಿ ಇಲ್ಲೇ ನಮ್ಮ ರಾಜ್ಯದ ಭಾಷೆಯ ಚಿತ್ರವನ್ನ ನಾವು ಡಬ್ಬೀಕರಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ರಾಮಕೃಷ್ಣ ಹೆಗಡೆ ಅವರಿಗೆ ಮನವಿ ಮಾಡಿದ್ರು. ಅವತ್ತು ಬುನಾದಿ ಹಾಕಿದ್ರು. ಇವತ್ತು ನಮ್ಮ ಮಧ್ಯೆ ರಾಮಕೃಷ್ಣ ಹೆಗಡೆ ಅವರು ಇಲ್ಲ, ಅನಂತಕುಮಾರ್ ಅವರು ಇಲ್ಲ, ಶಂಕರ್ನಾಗು ಇಲ್ಲ. ಆದರೆ ಅವತ್ತಿನ ದೂರದೃಷ್ಟಿ ಶಂಕರ್ನಾಗ್ ಇತ್ತಲ್ಲ, ಅದು ಇವತ್ತು ನಮ್ಮ ಮಧ್ಯದಲ್ಲಿ. ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಇದು ಅವಶ್ಯಕತೆ ಇದೆ. ಅವರ ಒಬ್ಬ ಮಹಾನ್ ನಾಯಕ ಶಂಕರ್ನಾಗ್ ಅವರ ಜನ್ಮದಿನ ಇವತ್ತು. ಅವರದ್ದು ಪ್ರಯುಕ್ತ ಆಟೋ ಚಾಲಕರಿಗೆ ಒಳ್ಳೊಳ್ಳೆ ಕೆಲಸವನ್ನು ಮಾಡಿದರು ವೆಂಕಟೇಶ್ ಅವರ ತಂಡ. ಆಟೋ ಚಾಲಕರಿಗೆ ಯೂನಿಫಾರ್ಮ್ ಕೊಡೋದು, ಅನೇಕ ಬಡವ ಬಲ್ಲಿಗರನ್ನದೇ ತಪಾಸಣೆ ಮಾಡಿಸ್ಕೊಟ್ಟಂತ I camp glass ಕೊಡುವಂಥದ್ದು, ಮಕ್ಕಳಿಗೆ ನೋಟ್ಬುಕ್ಸ್ ಕೊಡುವಂಥದ್ದು, ಎಲ್ಲ ಕಾರ್ಯಕ್ರಮ. ಮತ್ತೆ ಅನೇಕ ಇದರಲ್ಲಿ ವಿಶೇಷವಾಗಿ ಅನ್ನದಾನ, ಶಂಕರ್ನಾಗ್ ಮತ್ತೆ ವಿಷ್ಣುವರ್ಧನ್ ಅವರ ನೆನಪಿನಲ್ಲಿ ಅನ್ನದಾನವನ್ನ ಏರ್ಪಡಿಸಿದ್ದಾರೆ. ಇಷ್ಟೆಲ್ಲ ಮಾಡಬೇಕಾದ್ರೆ ನಾವು ಒಬ್ಬ ಕನ್ನಡಿಗರಾಗಿ, ಈಗಾಗಲೇ ಕೃಷ್ಣೇಗೌಡರು ಹೇಳ್ತಾರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಂದಿನ ಕಾಂಗ್ರೆಸ್ ಸರ್ವನಾಶ ಆಗುವಂತ ಅಧ್ಯಕ್ಷರು, ಕೆಪಿಸಿಸಿ ಅಧ್ಯಕ್ಷರು, ಬಿಹಾರಿಗಳು ನೀವು ಸಂಘ ಮಾಡ್ಬೇಕಿಲ್ಲಿ ಅಂತ ಹೇಳಿದ್ದಾರೆ. ಅದು ಇವ್ರಿಗೆಲ್ಲೋ ಕೊನೆ ಮಳೆ ಅಂತ ಕಾಣುತ್ತೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಕೊನೆ ಮಳೆ. ನೀವು ಓಟ್ಗೋಸ್ಕರ ನೀವು ಓಟ್ ಕೇಳಿ, ಈಗ ಅಲ್ಲೋಗಿ ಓಟ್ ಹಾಕಿ ಅಂತ ಹೇಳಿ ಟ್ರೈನ್ ಟಿಕೆಟ್ ಮಾಡ್ಕೊಂಡಿದ್ದೀರಾ, ಸಂತೋಷ. 3 ದಿನ ರಜಾ ಕೊಡ್ತೀನಿ ಅಂತ ಹೇಳಿದ್ರ ಸಂತೋಷ. ಆದ್ರೆ ಸಂಘ ಮಾಡಿ ಅಂತ ಹೇಳ್ತಿರಲ್ಲ, ನೀವೊಬ್ಬ ಕನ್ನಡಿಗರ ಏನು ಅಂತ ನೀವೇ ಒಂದು ನಿಮಿಷ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಾ, ಈ ಭಾಷೆ ಕನ್ನಡಿಗರಿಗೆ ಮಾತ್ರ ಸೀಮಿತ ಹೊರತು ಯಾವುದೇ ಹೊರರಾಜ್ಯದವ್ರು ಬಂದ್ರೆ ಇಲ್ಲಿ ನಮ್ಮ ನಾಡಿನಲ್ಲಿ, ನಮ್ಮ ಜಲದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ನಗರದಲ್ಲಿ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರದಲ್ಲಿ ಜೀವನ ಮಾಡಕ್ ಬರ್ಬೇಕೇ ಹೊರತು ಜೀವನ ಮಾಡ್ಕೊಂಡು ವಾಪಸ್ಸು ನಿಮ್ಮ ನಿಮ್ಮ ಊರುಗಳಿಗೆ ತೆರಳಬೇಕೇ ಹೊರತು ಇಲ್ಲಿ ರಾಜಭಾರ ಮಾಡೋದಕ್ಕೆ, ಇಲ್ಲಿ ಸಂಘಟನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಅನೇಕ ಉದಾಹರಣೆಗಳಿದೆ. ಬಹುಶಃ ಬೇರೆ ಬೇರೆ ಸಂಘಟನೆಗಳು ವಾರ್ಷಿಕೋತ್ಸವ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರು, ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಣ ಇರ್ಬೋದು, ಪ್ರವೀಣ್ ಶೆಟ್ಟಿ ಬಣವರು ಇರ್ಬೋದು, ವಾಟಾಳ್ ನಾಗರಾಜ್ ಅವರು ಇರ್ಬೋದು, ಬ್ಯಾನರ್ ಹರಿದಾಕಿರ್ತಕ್ಕಂಥ ನೆನಪನ್ನ ಈ ಸಂದರ್ಭದಲ್ಲಿ ಮಾಡ್ಕೊಡ್ತಾ, ಆ ಅವಕಾಶ ಮುಂದಿನ ದಿನದಲ್ಲಿ ಈ ಸಂಘಟನೆಗಳಿಗೆ ಪ್ರಚೋದನೆ ಕೊಡಬೇಡಿ, ಉತ್ತೇಜನೆ ಕೊಡಬೇಡಿ, ಕನ್ನಡಕ್ಕೆ ಆದ್ಯತೆ ಕೊಡಿ. ನೀವು ಒಬ್ಬ ಕನ್ನಡಿಗರೇ, ಕನ್ನಡದ ನೆಲದಲ್ಲಿ ನೀವು ಜನ್ಮ ತಾಳಿದ್ದೀರಿ, ಕನ್ನಡದ ಅನ್ನ ತಿಂತಾ ಇದ್ದೀರಿ, ಅದಕ್ಕೆ ಯಾಕೆ ದ್ರೋಹ ಮಾಡಕ್ ಹೊರಡ್ತೀರಿ ಬೇರೆ ಹಿನ್ನೆಲೆ? ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಬಹಳ ನನಗೆ ಬಹಳ ವಿಶ್ವಾಸದಿಂದ ಇದ್ದಾರೆ, ಸ್ನೇಹಿತರಾಗಿದ್ದಾರೆ, ಹಿತೈಷಿಯಾಗಿದ್ದಾರೆ, ಬಹಳ ಆತ್ಮೀಯಗೂ ಇದ್ದಾರೆ. ಆದ್ರೆ ಈ ವಿಚಾರ ಬಂದಾಗ ನಾನು ಅದ್ರಲ್ಲಿ ವಿರೋಧ, ಆ ವಿರೋಧನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ನಾನೊಬ್ಬ ನಿಮ್ಮ ಒಬ್ಬ ಸಹೋದರನಾಗಿ ಹೇಳ್ತಾ ಇದ್ದೀನಿ, ಕನ್ನಡಕ್ಕೆ ದ್ರೋಹ ಮಾಡೋದು ಬಿಟ್ಟು ಕನ್ನಡಕ್ಕೆ, ರಾಜ್ಯಕ್ಕೆ ಸಹಕಾರ ಕೊಡಿ ಅಂತೇಳಿ. ನೀವೇನಾದ್ರೂ ಆಗಿ ಮುಂದೆ ಮುಖ್ಯಮಂತ್ರಿ ಆಗಿ ನಂದೇನು ಅಭ್ಯಂತರ ಇಲ್ಲ, ನಾನು ಹಿಂದೆನೇ ಹೇಳಿದ್ದೀನಿ ತಮ್ಗೆ, ನಾನೇನು ಅಭ್ಯಂತರ ಇಲ್ಲ. ಆದ್ರೆ ಕನ್ನಡಕ್ಕೆ ದ್ರೋಹ ಮಾಡುವಂತ ಕೆಲಸ ಮಾಡಿದಾಗ ನಿಮ್ಮ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ರಾಜ್ಯ ಸರ್ಕಾರ ಮಾಡ್ತಾ, ವಿಶೇಷವಾಗಿ ಅನಂತ್ ಕುಮಾರ್ ಅವರ ಕನಸು ನನಸೇನಾದ್ರೂ ಮಾಡ್ಬೇಕಾದ್ರೆ ನೀವು ನಗರಾಭಿವೃದ್ಧಿ ಸಚಿವರಾಗಿದ್ದು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಎಲ್ಲಾದ್ರೂ ಒಂದ್ ಕಡೆ ಮೆಟ್ರೋಗೆ ಅವ್ರ ಹೆಸರನ್ನು ಹಿಡಿಯೋದಕ್ಕೆ ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ತೆಗೆದುಕೊಳ್ತೀರೋ, ನೀವೇ ಪ್ರಸ್ತಾವನೆ ಮಾಡ್ತೀರೋ, ಮೆಟ್ರೋ MD ಅವ್ರ ಹತ್ರ ನಾವು ಬರ್ತೀವಿ, ನಾವು ಮನವಿ ಮಾಡ್ತೀವಿ, ಒಂದ್ ಕಡೆ ಎಲ್ಲಾದ್ರೂ ಇಡಿ ಅವರ ಹೆಸರು. ಯಾಕಂದ್ರೆ ಅವ್ರ ಕನಸಿದು ಬೆಂಗಳೂರಿಗೆ ತರಬೇಕು ಅನ್ನೋದೊಂದು ಬಹಳ ವರ್ಷದ ಕನಸು. ಆ ಕನಸಿಗೆ ಪೂರಕವಾಗಿ ಯಾರಪ್ಪ ಇದ್ರು ಅಂದ್ರೆ ಇವತ್ತು ವಿಶೇಷವಾಗಿ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ಯಾರು ಕೆಂಪೇಗೌಡರು ಅಂತಾರೆ, KRS ಕಟ್ಟಿದ್ಯಾರು ವಿಶ್ವೇಶ್ವರಯ್ಯನವರು ಅಂತಾರೆ. ಈ ತರ ಸಾಲಿನಲ್ಲಿ ಬೆಂಗಳೂರಿಗೆ ಸೇರುವಂತ ವ್ಯವಸ್ಥೆ ಆಗ್ಬೇಕು. ಆ ಹೆಸರು ಅಜಮರ ಆಗಿ ಉಳಿಬೇಕು. ಕನ್ನಡಕ್ಕೆ ಒಬ್ಬ ಹೋರಾಟಗಾರ, ಕನ್ನಡ ಚಿತ್ರನಟ, ಅವರಿಗೆ ಒಂದು ಗೌರವ ಸಲ್ಲಿಸ್ಬೇಕು. ಸಲ್ಲಿಸ್ಬೇಕಾದ್ರೆ ಎಲ್ಲಾದ್ರೂ ಒಂದು ಮೆಟ್ರೋ ಕಡೆ ಒಂದು ಹೆಸರನ್ನ ಇಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖೇನ ನಾನೊಬ್ಬ ಕನ್ನಡಿಗನಾಗಿ, ಒಬ್ಬ ಶಂಕರ್ನಾಗ್ ಅಭಿಮಾನಿಯಾಗಿ.